ನಮಸ್ಕಾರ, ನಾನು ನಿಮ್ಮ Suhas Bharadwaj from Mind Vlog in Kannada YouTube channel. So ಇವಾಗ ಯಾವ್ದಕ್ಕೆ ಬಂದಿದ್ದೀವಿ ಅಣ್ಣ? ಬೆಳ್ಳಿ ತೇರಿಗೆ ಬಂದಿದ್ದೀವಿ.
ಬೆಳ್ಳಿ ತೇರು,
ಆ್ಯಕ್ಚುಲಿ ಇದು ನಡೆಯೋದು V V Sajjan Rao circle, V V Puram.
Sajjan Rao circle, V V Puram.
So ಇವಾಗ ಹಂಗೆ ಹೋಗ್ತೀವಿ, ಹೆಂಗಿರತ್ತೆ ಮತ್ತು ಈ ಬೆಳ್ಳಿ ತೇರಿನ ವಿಶೇಷತೆಯನ್ನು ತಿಳಿಸ್ಕೊಡ್ತೀವಿ. ಸೊ ಈ ಒಂದು ವಿಡಿಯೋನ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಳ್ಳಿ ತೇರು. ಸೊ ಅದನ್ನು ಮುಂದೆಯಿಂದ ತೋರಿಸ್ತೀನಿ ಹೆಂಗಿರತ್ತೆ ಅಂತ. ಬೆಂಗಳೂರಿನಲ್ಲಿ ನಡೀತಕ್ಕಂಥ ಜಾತ್ರೆಗಳಲ್ಲಿ ಪ್ರಸಿದ್ಧ ಜಾತ್ರೆ ಅಂತಲೇ ಹೇಳ್ಬೋದು ಇದನ್ನು ಸಹ. ಇದನ್ನ ಬೆಳ್ಳಿ ತೇರು ಅಂತ ಕರೀತಾರೆ. ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದು ಪೂರ್ತಿಯಾಗಿ ಬೆಳ್ಳಿಯಲ್ಲೇ ಮಾಡಿರ್ತಾರೆ. ಇದು ಬೆಂಗಳೂರಲ್ಲಿ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಒಳಗಡೆ ಇರ್ತಕ್ಕಂಥದ್ದು ಆ ವಲ್ಲಿ ದೇವತೆ ಸಮೇತ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಅಂತೆ.
ಅಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ತನ್ನ ಇಬ್ಬರ ಹೆಂಡತಿಯರ
ಸೂಪರ್, ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಮಸ್ಕಾರ ಮಾಡ್ಕೊಂಬಿಡಿ ಎಲ್ಲರೂ.
ಬನ್ನಿ ಅಲ್ಲಿ ಸುಮಾರು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿರೋ ಬಂದಿರುವಂತ ಒಂದು ಇಸ್- ಇತಿಹಾಸ ಕೂಡ ಇದೆ ಇಲ್ಲಿಗೆ.
ನೀವಿಲ್ಲಿ ನೋಡ್ತಿರ್ಬೋದು ಇದೇ ದೇವಸ್ಥಾನ. ಹಿಂಗ್ ಹೋದ್ರೆ ಜೆ ಸಿ ರೋಡ್ ಸಿಗತ್ತೆ ಹಿಂಗ್ ಹೋದ್ರೆ. ಸೊ ಈ ರೋಡ್ ಪೂರ್ತಿ ಬ್ಲಾಕ್ ಆಗಿರತ್ತೆ, ಸರ್ಕಲ್ ಪೂರ್ತಿ ಬ್ಲಾಕ್ ಆಗಿರತ್ತೆ. ಸುಮಾರು ದಿನದಿಂದ ಪೂಜೆ ನಡೀತದೆ, ಬಟ್ ತೇರು ಅಂತ ಇವತ್ತು ಮಾತ್ರ ರೋಡ್ ಕ್ಲೋಸ್ ಮಾಡಿರ್ತಾರೆ. ಸೊ ನೋಡ್ತಿರ್ಬೋದು, ಜಾತ್ರೆ ಅಂದ್ರೆ ಹೆಂಗಿರತ್ತೆ ಅಂದ್ರೆ ಈ ತರ ಇರತ್ತೆ. ಬಟ್ ಸ್ಟಿಲ್ ಜನ ಕಮ್ಮಿ ಇದ್ದಾರೆ. ಸೊ ಇವಾಗ ನಿಮ್ಗೆ ಜನನ್ ತೋರಿಸ್ತೀನಿ ನೋಡಿ, ಕ್ಯೂ ಎಷ್ಟು ಜನ ಇದ್ದಾರೆ ಅಂತ. ಇವತ್ತಿಂದ ಸರ್ಕಾರ ಒಂದು ಆಜ್ಞೆ ಹೊರಡಿಸಿದೆ, ಕೋವಿಡ್ ಜಾಸ್ತಿ ಆಗ್ತಿದೆ ಅಂತ. ಸೊ ನೋಡಿ, ನಾನು ಇವಾಗ ನಿಮಗೆ ದೇವ್ರನ್ನ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. I will try my best ಅಂತೀರಾ. ಸೊ ನೋಡ್ತಿರ್ಬೋದು, ಇದು ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವರು. ನೋಡ್ತಿರ್ಬೋದು ದೇವಸ್ಥಾನದ ಗೋಪುರ. ಸೊ ಇದು ಮೂಲ ದೇವರನ್ನ ನೋಡುವಂಥ ಜಾಗ. ಇಲ್ಲಿ ಎಲ್ ಸಿ ಡಿ ಸ್ಕ್ರೀನ್ ಹಾಕಿದ್ದಾರೆ, ಕಾಣಿಸ್ತಿದೆ ಅನ್ಸುತ್ತೆ. ಸುಬ್ರಹ್ಮಣ್ಯೇಶ್ವರ.
ಎಲ್ಲರೂ ಅಷ್ಟೇ, ಹೆಣ್ಮಕ್ಳು ಸೆರಗು ಹೊದ್ಕೊಂಡೇ ನಿಂತ್ಕೊಳ್ಳೋದ್ರಿಂದ ನಿಮ್ಮ ಚೈನ್ ಸೇಫ್ಟಿ ಮತ್ತೆ ನಿಮ್ಮ ಚಳಿಗೆ ನಿಮ್ಗೆ ಚಳಿಯೂ ಸಹ ಅವಾಯ್ಡ್ ಆಗುತ್ತೆ. ಈ ಬಗ್ಗೆ ಎಲ್ಲರಿಗೂ ಗಮನ ಇರ್ಲಿ. ಮತ್ತೊಮ್ಮೆ ತಿಳಿಸ್ತಾ ಇದ್ದೇವೆ, ನಿಮ್ಮ ಬೆಲೆ ಬಾಳುವಂತ ವಸ್ತುಗಳಮ್ಮ ಗಮನ ಹರಿಸ್ಕೊಂಡು ನಿಂತ್ಕೊಳ್ಳಿ. ಮತ್ತೆ ಮೊಬೈಲ್ಗಳನ್ನು ಅಷ್ಟೇ ಆದಷ್ಟು ಬೇಗ ಬೇಗ ಫೋಟೋ ತೆಗೆದವರು ಬೇಗ ನಿಮ್ಮ ಜೇಬಿಗೆ ಇಟ್ಕೊಳ್ಳಿ. ನಿಮ್ಮ ಜೇಬು, ಪರ್ಸು, ಇನ್ನಿತರ ಬೆಲೆ ಬಾಳುವಂತ ವಸ್ತುಗಳ ಬಗ್ಗೆ ಗಮನ ಇರ್ಲಿ ನಿಮಗೆ. ಯಾರು ಯಾವುದೇ ಒಂದು ವಸ್ತುವನ್ನು ಕಳ್ಕೊಳ್ಬೇಡಿ. ದೂರ ದೂರದ ಕಡೆಯಿಂದ ಬಂದಿದ್ದೀರಿ ನೋಡಿ, ಇನ್ನೇನು ತೇರು ಎಳೆದರೆ ಆಯ್ತು. ಅದರಲ್ಲೂ ಹೆಣ್ಮಕ್ಳು ಆದಷ್ಟು ಬೇಗ ಮನೆ ಸೇರೋದು ಬಹಳ ಒಳ್ಳೇದು. ಮತ್ತೆ ಪುಟಾಣಿ ಮಕ್ಕಳು ಕರ್ಕೊಂಡ್ ಬಂದಿರುವಂತವ್ರು
ಇದು ಯಾವ ದೇವ್ರಿದು? ಇದು ತಗೊಳ್ತಾರೆ ಅದು ಕಲಶ.
ನೋಡಿ, tirupati ಯಲ್ಲಿ ಜನಗಳು ಜಾಸ್ತಿ ಇದೆ. ನಿಮ್ಮ ಪುಟಾಣಿ ಮಕ್ಕಳು ಹಾಗೂ ಹಿರಿಯ ನಾಗರಿಕರ ಬಗ್ಗೆನೂ ಗಮನ ಇರ್ಲಿ ನಿಮಗೆ. ನಿಮ್ಮ ಚೈನು ಮತ್ತೆ ಇನ್ನಿತರ ಬೆಲೆ ಬಾಳುವಂತ ವಸ್ತುಗಳು, ಮೊಬೈಲ್ ಇರ್ಬೋದು, ಹಣ ಇರ್ಬೋದು, ಪರ್ಸ್ ಇರ್ಬೋದು, ಇನ್ನಿತರ ಐಟಮ್ಸ್ ಇರ್ಬೋದು, ದಯವಿಟ್ಟು ಅವಾಗ ಅವಾಗ ನೋಡ್ಕೊಳ್ಳಿ. ಯಾರು ಸಹ ಯಾವುದೇ ವಸ್ತುವನ್ನು ಕಳ್ಕೊಂಡು ಹೋಗ್ಬೇಡಿ. ಇನ್ನೇನು ಸ್ವಲ್ಪ ಜ ಹೊತ್ತಿನಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ಬೆಳ್ಳಿ rathosava ಮುಗ್ದು ಹೋಗುತ್ತೆ.
ಸೊ ಫೈನಲಿ ಸಕ್ಕದಾಗಿ ದರ್ಶನ ಆಯಿತು. ಏನಂತೀರಣ್ಣ?
ಫಸ್ಟ್ ಕ್ಲಾಸಾಗಿ ಆಯಿತು. ಹತ್ರದಿಂದ ಉತ್ಸವ ಮೂರ್ತಿ ಎಲ್ಲ ನೋಡೋಂಗಾಯ್ತು.
ಹಾ, ತುಂಬಾ ಚೆನ್ನಾಗಿತ್ತು. ಮೇಯ್ನ್ ತಲೆ ಮೇಲೆ ಇಟ್ಕೊಂಡು ಹೋದ್ರಲ್ಲ, ಅದೇನದು?
ಅದು ಮೂಲ ಮೂರ್ತಿ ಅಂತ ಹೇಳ್ತಾರೆ.
ಹಾ,
ಗರ್ಭಗುಡಿನಲ್ಲೇ ಅದು ಆ, ಪ್ರತಿನಿತ್ಯ ಪೂಜೆ ನೈವೇದ್ಯಾದಿಗಳಿಗೆ ಪ್ರತಿನಿತ್ಯ ಆ, ಆಗಮಶಾಸ್ತ್ರದ ಪ್ರಕಾರ ದೇವಸ್ಥಾನದಲ್ಲಿ ಬಲಿಹರಣ ಪ್ರತಿಯೊಂದು ನಡೆಯುತ್ತೆ. ಆ ಎಲ್ಲ ಪೂಜಾದಿಗಳಿಗೆ ಅಂತ ಹೇಳಿ ಮೂಲ ಮೂರ್ತಿ ಇಟ್ಕೊಂಡಿರ್ತಾರೆ. ಆ ಮೂರ್ತಿಯನ್ನ ರಥ rathosava ದಲ್ಲಿ ಇಟ್ಟಿರ್ತಾರೆ. ಅದನ್ನ ಇಟ್ಟು ಪೂಜೆ ಆಗಿ ತೆಗೆಯುವಂಥ ಸಮಯದಲ್ಲಿ ಯಾರು ಕೂಡ ಅಲ್ಲಿ ವಾಲಂಟಿಯರ್ಸ್ ಕೂಡ ಮುಟ್ಟೋದಿಲ್ಲ ಆ ರಥನ.
ಇರೋ ಹಾ,
ಆ, ಅದು ತಗೊಂಡು ಆದ್ಮೇಲೆ, ತಗೊಂಡು ಒಳಗಡೆ ಹೋದಾದ್ಮೇಲೆ ಅಲ್ಲಿಗೆ rathosava ಪರಿಪೂರ್ಣ ಆಯಿತು ಅನ್ನೋದು ಒಂದು ಪ್ರತೀತಿ ಇದೆ ಎಲ್ಲ ಕಡೆನೂ. ಅದೇ ರೀತಿ ಇಲ್ಲೂ ನಡ್ಕೊಂಬಂದಿದೆ.
ಮತ್ ತುಂಬಾ ಚೆನ್ನಾಗಾಯ್ತು. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿದ್ದು, ನಮ್ಮ ಮನೆಗೆ ತುಂಬಾ ಹತ್ರ, ಬಟ್ ಫಸ್ಟ್ ಟೈಮ್ ಬಂದಿದ್ದು. ತುಂಬಾ ಚೆನ್ನಾಗಾಯ್ತು. ರಶ್ ಇತ್ತು, ಬಟ್ ಸ್ಟಿಲ್ ಚೆನ್ನಾಗಿ ನಿಮಗೂ ಕೂಡ ತೋರಿಸಿದೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you, bye.